ಮ್ಯಾಮ್, ಇವಾಗ ಪ್ರವಾಸಿ ಪ್ರಪಂಚ ಮತ್ತೆ ನಿಮ್ಗೂ ತುಂಬಾ ಒಳ್ಳೆ ಕನೆಕ್ಷನ್ ಇದೆ ಅಂತ ಅನ್ಸುತ್ತೆ, because ನೀವು ಕೂಡ ಪ್ರವಾಸಿ ಫ್ರೀಕ್ ಅಂತಾನೆ ಹೇಳ್ಬೋದು.
ಹೌದು,
ಸೊ ನಿಮಗೆ ಎಷ್ಟು ಕನೆಕ್ಟ್ ಆಗುತ್ತೆ?
ಪ್ರವಾಸಿ ಪ್ರಪಂಚ ಒಂಥರ ನೀವು ಹೇಳ್ದಾಗೆ ನಮ್ಮ ಫ್ಯಾಮಿಲಿಗೆ ಹೇಳಿ ಮಾಡಿಸೋಂಥದ್ದು. ಯಾಕಂದರೆ ಈಗಾಗಲೇ ನಾವೊಂದು 30 ದೇಶಗಳಿಗೆ ಹೋಗಿ ಬಂದಿದ್ದೀವಿ. ಇವಾಗ ಇಬ್ಬರು ಮಕ್ಕಳು ಕಾಲೇಜ್ಗೆ ಹೋಗ್ತಾ ಇರೋದ್ರಿಂದ ಇನ್ನಷ್ಟು ನಂದು ನನ್ನ ಪತಿ ಶ್ರೀನಿಧಿ ಅವ್ರದ್ದು ತುಂಬ ಪ್ಲ್ಯಾನ್ಸ್ ಇದೆ. ಸುಮಾರು ಈ ವರ್ಷ ನೆಕ್ಸ್ಟ್ ಇಯರ್ ಎಲ್ಲ ಸಿಕ್ಕಾಪಟ್ಟೆ ಪ್ರವಾಸ ಮಾಡೋ ಪ್ಲ್ಯಾನ್ ಇದೆ. ಈ ಥರದ್ದು ಒಂದು ನಿಜವಾಗ್ಲೂ ಬೇಕಾಗಿತ್ತು ನಮಗೆ. ಯಾಕಂತಂದರೆ ಕನ್ನಡದಲ್ಲಿ ಈ ರೀತಿ ಪ್ರವಾಸದ ಬಗ್ಗೆ ಮಾಹಿತಿ ಕೊಡೋವಂಥದ್ದು ಯಾವುದು ಪ್ಲ್ಯಾಟ್ಫಾರ್ಮೇ ಇರಲಿಲ್ಲ. ಪ್ಲ್ಯಾಟ್ಫಾರ್ಮ್ ತಿಳ್ಕೊಳ್ಳೋಕ್ಕೂ ನಮ್ಮ ಅನುಭವನ ಹಂಚ್ಕೊಳ್ಳೋಕ್ಕೂ. ಸೊ ಹಾಗಾಗಿ ತುಂಬ ಎಕ್ಸೈಟ್ಮೆಂಟ್ ಇದೆ.
ಓಕೆ, ಯಾವಾಗ್ಲೂ ಹೇಳ್ತಾರೆ vishweshwar bhat ಸರ್ ಅಂತಂದ್ರೆ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಅವ್ರು ಯಾವಾಗ್ಲೂ ರೆಡಿ ಇರ್ತಾರೆ, ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ಅವರು ಸಕ್ಸಸ್ ಕೂಡ ಆಗ್ತಾರೆ ಅಂತ. ಸೊ ಪ್ರವಾಸಿ ಪ್ರಪಂಚ ಬರ್ತಾ ಇದೆ, ಕನ್ನಡದಲ್ಲಿ ಮೊದಲ ಬಾರಿಗೆ ಈ ತರದೊಂದು ಪ್ರಯತ್ನ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಯಶಸ್ವಿ ಆಗೋದ್ರಲ್ಲಿ ನನಗೆ ಯಾವುದೇ ಸಂಶಯ ಇಲ್ಲ. ಇವಾಗ ನೋಡಿ, ಸುಮಾರು ಜನ ಇತ್ತೀಚೆಗಂತೂ ಪ್ರವಾಸದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಾಗಿದೆ ಜೀವನ ಅಂದರೆ ಇಷ್ಟೇನೆ, ನಾವು ದೇಶ ಸುತ್ತಬೇಕು ಅನ್ನೋದು ತುಂಬ ಜನರಿಗೆ. ಅಂದರೆ ವಿದೇಶಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ, ಕರ್ನಾಟಕದಲ್ಲೇ ಸಾಕಷ್ಟು ಜಾಗಗಳಿದೆ, ಅದನ್ನ ನೋಡಿಲ್ದೇ ಇರೋರು ಎಷ್ಟೋ ಜನ ಇದ್ದಾರೆ, ನಮ್ಮ ಭಾರತವನ್ನು ನೋಡದೇ ಇರೋರೇ ಎಷ್ಟೋ ಜನ ಇದ್ದಾರೆ. ಸೊ ಹಾಗಾಗಿ ಅವರೆಲ್ರಿಗೂ ಕೂಡ ಒಳ್ಳೆ ಮಾಹಿತಿಯನ್ನ, ಆಮೇಲೆ ಒಂದು ಒಳ್ಳೆ ಅನುಭವನ, ಪ್ರವಾಸ ಮಾಡಿರೋರ ಅನುಭವಗಳನ್ನು ನೋಡೋದಕ್ಕೆ ಇದು ಖಂಡಿತ ಭಾಳ ಯಶಸ್ವಿ ಆಗೋದ್ರಲ್ಲಿ ನನಗೆ ಸಂಶಯನೇ ಇಲ್ಲ.
ಓಕೆ, ಸೊ ಒಂದು ವ್ಯಕ್ತಿ ಜೀವನದಲ್ಲಿ ಪ್ರವಾಸ ಮಾಡ್ಬೇಕು, ಪ್ರವಾಸ ಅನ್ನೋದು ಎಷ್ಟು ಮಟ್ಟಿಗೆ ಇಂಪಾರ್ಟೆಂಟ್ ಆಗುತ್ತೆ, ಅದು ಏನ್ ಚೇಂಜಸ್ ತಗೊಂಡ್ ಬರುತ್ತೆ ಜೀವನದಲ್ಲಿ?
ಸಿಕ್ಕಾಪಟ್ಟೆ ನೋಡಿ, ನಾವು ಜೀವನದಲ್ಲಿ ಏನು ಏಳು ಬೀಳುಗಳನ್ನು ನೋಡಿರ್ತೀವಿ, ಸಂತೋಷನ ಅನುಭವಿಸಿರ್ತೀವಿ, ದುಃಖನ ಅನುಭವಿಸಿರ್ತೀವಿ, ಆಮೇಲೆ ಎಲ್ಲದನ್ನು ಒಂಥರ ಗ್ರ್ಯಾಂಟೆಡ್ ಆಗಿ ತಗೊಂಡ್ಬಿಟ್ಟಿರ್ತೀವಿ. ನಾವು ಪ್ರಪಂಚ ಸುತ್ತದಾಗ್ಲೇ ಗೊತ್ತಾಗೋದು ಬೇರೆಯವರ, ನೀವು ಏನೇ ಒಂದು ವಿಚಾರ ತಿಳ್ಕೊಳ್ಬೇಕಂದ್ರೂ ಜೀವನದ ಬಗ್ಗೆ ಆಯಿತು, ಒಂದು ಸಂಸ್ಕೃತಿ, ಸಂಸ್ಕಾರ, ಬೇರೆ ಭಾಷೆ, ಬೇರೆ ದೇಶಗಳು, ಅಲ್ಲಿ ಹೇಗೆ ಒಳ್ಳೇದು ಕೆಟ್ಟದು ಎಲ್ಲ ಜಾಗದಲ್ಲೂ ಇರುತ್ತೆ. ಸೊ ಒಳ್ಳೆ ಅದು ಎರಡನ್ನೂ ತಿಳ್ಕೊಳ್ಳುವಂತಹ ಒಂದು ಅವಕಾಶ ಸಿಗೋದು ನಾವು ಟ್ರಾವೆಲ್ ಮಾಡಿದಾಗ್ಲೇ. ಆಮೇಲೆ ನಮ್ಮ ಬಗ್ಗೆನೂ ಈಗ ನೀವು ಏನೇ ಹೇಳಿ, ಮನೆಯಲ್ಲಿ 10 ದಿನ ನೀವು ರಜಾ ತಗೊಂಡು ಕೂತ್ಕೊಂಡ್ರು ಸುಮ್ಮನೆ ಅಂತೂ ಕೂತಿರಲ್ಲ, ಮನಸ್ಸನ್ನು ಫ್ರೀ ಆಗಿರಕ್ಕೆ ಬಿಡಲ್ಲ ನೀವು, ನಿಮ್ಮ ದೇಹನೂ ಫ್ರೀ ಆಗಿರಕ್ಕೆ ಬಿಡಲ್ಲ. ಪ್ರವಾಸಕ್ಕೆ ಹೋದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ನಿಮ್ಮ ಜೊತೆ ನೀವು ಭೇಟಿ ಮಾಡುವಂತಹ ಸಮಯ ಅಂದರೆ ನೀವು ಪ್ರವಾಸಕ್ಕೆ ಹೋದಾಗ್ಲೇನೆ. ಹಾಗಾಗಿ ಸಾಕಷ್ಟು ಅನುಭವಗಳು ನಮಗೂ ಆಗಿದೆ, ಒಳ್ಳೇದು ಆಗಿದೆ, ಕೆಟ್ಟದು ಆಗಿದೆ. ಆಮೇಲೆ ಮತ್ತೊಂದು ವಿಚಾರ ಏನು ಅಂದರೆ, ತುಂಬ ಜನ ಅಂದ್ಕೊಳ್ತಾರೆ ಪ್ರವಾಸ ಅಂದರೆ ಹಣ ಇರಬೇಕು, ದುಡ್ಡಿದ್ರೇನೆ ನಾವು ಪ್ರವಾಸ ಮಾಡೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತಾರೆ. ಖಂಡಿತ ಅಲ್ಲ. 100 ರೂಪಾಯಿಂದ ಹಿಡಿದು ನಮಗೆ ಯಾವ ರೀತಿ ಆಗುತ್ತೋ ಆ ರೀತಿವರೆಗೂ ನಾವು ಪ್ರವಾಸ ಮಾಡಬಹುದು. ಪ್ರವಾಸ ಮಾಡುವಂಥ ಮನಸ್ಸಿರಬೇಕು ಅಷ್ಟೇ. ದೇಶ ನೋಡಬೇಕು, ನಾನು ಕಲ್ತ್ಕೊಳ್ಬೇಕು, ತಿಳ್ಕೊಳ್ಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದಾಗ ಪ್ರವಾಸ ಅನ್ನೋದು ತಾನಾಗೆ ಸುಲಭವಾಗಿ ಆಗತ್ತೆ.
ಓಕೆ, ನಿಮಗೆ ಪ್ರವಾಸದ ಮೇಲೆ ಸಾಕಷ್ಟು ಇಂಟ್ರೆಸ್ಟ್ ಇದೆ. ಸೊ ನಿಮಗೆ ಇದು ಯಾವ ತರ ನಮ್ಮ ಪ್ರವಾಸಿ ಪ್ರಪಂಚ ಯಾವ ತರ ಹೆಲ್ಪ್ಫುಲ್ ಆಗ್ಬೋದು ಅಂತ?
ಖಂಡಿತ. ಇವಾಗ ನಾನು ಬರೀ ಒಂದು 30 ದೇಶಕ್ಕೆ ಹೋಗಿ ಬಂದಿದ್ದೀನಿ. ಈಗ ನಮ್ಮ vishweshwar bhat ಸರ್ ಅವರೇ 90 ದೇಶಗಳನ್ನ ಸುತ್ತ ಬಂದಿದ್ದಾರೆ. ಆ ರೀತಿ ತುಂಬ ಜನ ಟ್ರಾವೆಲ್ ಮಾಡಿರೋರು ಅವರ ಅನುಭವವನ್ನು ಹಂಚ್ಕೊಂಡಾಗ ಆ ದೇಶಕ್ಕೆ ಹೋಗದೇನೆ ಅಥವಾ ಹೋಗೋಕೆ ಮುಂಚೆನೆ ನಮ್ಗೆ ಆ ದೇಶದ ಬಗ್ಗೆ ಗೊತ್ತಾಗುತ್ತೆ. ಈಗ ಮೊನ್ನೆ ಭಟ್ ಸರ್ ಅವರು ಒಂದು ಇದಕ್ಕೆ ಹೋಗಿ ಬಂದ್ರ, ರಷ್ಯಾಗೆ ಹೋಗಿ ಬಂದಾಗ ತುಂಬ ವಿವರವಾಗಿ ವಿವರಿಸಿದ್ರು. ಈಗ ನಾನು ನನ್ನ ಪತಿ ಇಬ್ರು ಪ್ಲಾನ್ ಮಾಡ್ತಾ ಇದ್ವಿ ನೆಕ್ಸ್ಟ್ ಹೋಗ್ಬೇಕು ಅಂತ. ನಮ್ಮಂಥವ್ರಿಗೆ ಅದೆಷ್ಟು ಅನುಕೂಲ ಆಗುತ್ತೆ ಅಂದರೆ, ಓ ಈ ಜಾಗದಲ್ಲಿ ಜಾಸ್ತಿ ಸಮಯ ಸ್ಪೆಂಡ್ ಮಾಡಬೇಕು, ಈ ಜಾಗಕ್ಕೆ ಹೋಗಬೇಕು, ಅಲ್ದು ನೋಡಬೇಕು, ಇದು ನೋಡಬೇಕು, ಇದೆಲ್ಲ ಅನುಭವಗಳು ಹೋಗೋಕ್ಕೆ ಮುಂಚೆನೇ ಸಿಗೋದ್ರಿಂದ ನೀವು ಒಂಥರ ಪ್ರಿಪೇರ್ ಆಗಿ ಹೋಗ್ತೀರಾ. ಅದು ಬಹಳ ಅನುಕೂಲ ಆಗುವಂಥ, ಮೇಜರ್ ಅನುಕೂಲ ಆಗುವಂಥದ್ದು ಅದು. ಇನ್ನು ತುಂಬ ಜನರಿಗೆ ವಯಸ್ಸಿನ ಕಾರಣ ಇರಬಹುದು ಅಥವಾ ಹಣದ ಕಾರಣ ಇರಬಹುದು, ಸುಮಾರು ರಾಷ್ಟ್ರಗಳಿಗೆ ಹೋಗೋದಕ್ಕೆ ಆಗಲ್ಲ. ಅಂಥ ಸಮಯದಲ್ಲಿ ಆ ದೇಶಕ್ಕೆ ಹೋಗದೇನೆ ಅದರ ಅನುಭವನ ಪಡ್ಕೊಳ್ಳೋ ಅಂಥದ್ದು ಕೂಡ ಸಿಗತ್ತೆ. ಇದೆರಡು ಮೇಜರ್ ಆಗಿ ನಾನು ನೋಡೋ ಅಂಥದ್ದು.
ಸೊ ಪ್ರವಾಸಿ ಪ್ರಪಂಚ ಅಂದ್ರೆ ಇದು ಕೇವಲ ಪುಸ್ತಕ ಅಲ್ಲ, ಇದು ಪುಸ್ತಕದಲ್ಲಿ ಬರುತ್ತೆ, ನ್ಯೂಸ್ ಪೇಪರ್ ಅಲ್ಲಿ ಬರುತ್ತೆ, ಹಾಗೆ ವೆಬ್ ಅಲ್ಲಿ ಆರ್ಟಿಕಲ್ಸ್ ಬರುತ್ತೆ, ವಿಡಿಯೋಸ್ಗಳು ಬರುತ್ತೆ, 4 ಪ್ಲಾಟ್ಫಾರ್ಮ್ ಅಲ್ಲಿ ಹೋಗುತ್ತೆ ಇದು.
ಹೌದು
ಸೊ ಇದು ಜನಗಳಿಗೆ ಎಷ್ಟು ಯೂಸ್ಫುಲ್ ಆಗ್ಬೋದು, ಯಾವ ತರ ಅದನ್ನ ಯುಟಿಲೈಸ್ ಮಾಡ್ಕೋಬಹುದು ಜನರು?
ನೋಡಿ, ಇದು ಎಲ್ಲ ವಯಸ್ಸಿನ ಮಕ್ಕಳಿಗೆ, ಹಿರಿಯರಿಗೆ, ಪ್ರತಿಯೊಬ್ಬರಿಗೂ ರೀಚ್ ಆಗುವಂಥ ಮಾಧ್ಯಮ. ಯಾಕಂದರೆ ನೀವು ಹೇಳ್ದಾಗೆ ಡಿಜಿಟಲ್ ಹೋಗುತ್ತೆ, ಯೂಟ್ಯೂಬ್ ಹೋಗುತ್ತೆ, ನ್ಯೂಸ್ ಪೇಪರ್ ಹೋಗುತ್ತೆ, ಎಲ್ಲ ಕಡೆ ಹೋಗೋದ್ರಿಂದ ಎಲ್ಲರಿಗೂ ಈಸಿಯಾಗಿ ಸುಲಭವಾಗಿ ಸಿಗುವಂತಹ ಅವಕಾಶ ಇದೆ. ಹಾಗಾಗಿ ಆಮೇಲೆ ಈಗ ಕೋಶ ಓದು ನೋಡು, ದೇಶ ಸುತ್ತು ನೋಡು ಅಂತ ಹೇಳ್ತಾರೆ. ಅನುಭವಗಳೇ ಜಾಸ್ತಿ, ಅದರಲ್ಲಿ ತಿಳ್ಕೊಳ್ಳುವಂಥ ವಿಚಾರಗಳೇ ಜಾಸ್ತಿ. ಹಾಗಾಗಿ ಏನು ಅನುಕೂಲ ಅಂತ ನೀವು ಹೇಳಿದ್ರಿ, ಪ್ರತಿಯೊಂದು ವಯಸ್ಕರಿಗೂ ಕೂಡ ಇದರಲ್ಲಿ ತಿಳ್ಕೊಳ್ಳೋ ಅಂಥದ್ದು ಜ್ಞಾನ ಭಂಡಾರ ಸಿಕ್ಕಾಪಟ್ಟೆ ಇರುತ್ತೆ. ಈಗ ಏನೇ ಒಂದು ಈಗ ಪೊಲಿಟಿಕಲ್ ಕಂಡೀಷನ್ಸ್ ಆಗಬಹುದು, ಎಕನಾಮಿಕಲ್ ಕಂಡೀಷನ್ಸ್ ಆಗ್ಬೋದು, ದೇಶದಿಂದ ದೇಶಕ್ಕೆ ಬೇರೆ ಇರುತ್ತೆ, ತಿಳ್ಕೊಳ್ಳುವಂಥ ತುಂಬಾನೇ ಇರುತ್ತೆ. ಅದು ಓದೋ ಮಕ್ಕಳಿಗೂ ಕೂಡ ಎಲ್ಲರೂ ಎಲ್ಲ ಜಾಗಕ್ಕೂ ಹೋಗಕ್ಕೆ ಆಗಲ್ಲ. ಅಂಥ ಸಮಯದಲ್ಲಿ ತಿಳ್ಕೊಳ್ಳೋಕೆ ಈ ರೀತಿಯಾದಂಥ ಒಂದು ಪ್ಲ್ಯಾಟ್ಫಾರ್ಮ್ ನಮ್ಗೆ ಇದುವರೆಗೂ ಇರಲಿಲ್ಲ. ಸೊ ನಾನು ನೋಡೋ ಪ್ರಕಾರ that is a very very big thing.
Okay ma'am, ಕೊನೆಯದಾಗಿ ಪ್ರವಾಸಿ ಪ್ರಪಂಚದ ಬಗ್ಗೆ ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಕನ್ನಡಿಗರಿಗೆ ನಮಗೆ ತುಂಬ ಅತ್ಯವಶ್ಯಕವಾದಂತಹ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗಿತ್ತು, ಅದು ಪ್ರವಾಸಿ ಪ್ರಪಂಚ. ಅದು ಇವಾಗ ನಮಗೆ ಸಿಕ್ಕಿದೆ. ಇದನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಅನುಭವನೂ ಹಂಚ್ಕೊಳ್ಳಿ, ಅಲ್ಲಿರುವಂಥ ಅನುಭವಗಳನ್ನೂ ತಗೊಳ್ಳಿ. ಇದನ್ನು ಉಪಯೋಗಿಸ್ಕೊಳ್ಳೋದು ನಿಮ್ಮ ಕೈನಲ್ಲಿದೆ. ಭಟ್ ಸರ್ ಇವತ್ತು ಹೇಳಿದಾಗೆ ಇದರಲ್ಲಿ ಕ್ರೈಮ್ ಇಲ್ಲ, ಸಿನಿಮಾ ಇಲ್ಲ, ಅಥವಾ ಇನ್ನೊಂದು ಯಾವುದೋ ಬೇರೆದಿಲ್ಲ. ಸಂಪೂರ್ಣವಾಗಿ ಪ್ರವಾಸದ ಬಗ್ಗೆ ಇರುತ್ತೆ, ಅಲ್ಲಿ ಅದರ ಅನುಭವಗಳಿರುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳೋದು ನಿಮ್ಮ ಕೈನಲ್ಲಿದೆ.